ಚಿತ್ರರಂಗವನ್ನ ಆಳಿದವರಲ್ಲಿ ಸಾಕಷ್ಟು ನಟಿಮಣಿಯರಿದ್ದಾರೆ. ಅದರಲ್ಲಿ ಡಾಕ್ಟರ್ ಲೀಲಾವತಿ ಅವರು ಕೂಡ ಒಬ್ಬರು. ಸೊ ಅವರ ಸಿನಿಮಾಗಳನ್ನ ನೋಡಿ ಅದೆಷ್ಟೋ ಕಲಾವಿದರು ಇವತ್ತು ಸ್ಫೂರ್ತಿಯಾಗಿ ತಗೊಂಡಿದ್ದಾರೆ. ಬಟ್ ಅವರ ಜೀವನನೇ ಒಂದು ಸ್ಫೂರ್ತಿ. ಇದ್ರ ಬಗ್ಗೆ ಮಾತಾಡಕ್ಕೆ ಇವತ್ತು ನಮ್ಮ ಜೊತೆಗೆ ಅವರ ಮಗ ವಿನೋದ್ ಅವರು ನಮ್ಮ ಜೊತೆಗಿದ್ದಾರೆ. ಸೊ vinod raj ಸರ್ ಏನ್ ಮಾತಾಡ್ತಾರೆ ಅನ್ನೋದು ಕೇಳೋಣ. ಇವತ್ತು ಅವರ ಬರ್ಡೇ, ಎರಡನೇ ವರ್ಷದ, ಅಂದ್ರೆ ಅವರ ಅಗಲಿಕೆಯ ನಂತರ ಎರಡನೇ ವರ್ಷದ ಬರ್ತ್ಡೇ. ಸರ್, ಅವರ ಪ್ರತಿಯೊಂದು ಹೆಜ್ಜೆಯನ್ನು ಸಾಮಾಜಿಕ ಕೆಲಸಗಳ ಮೂಲಕನೇ ನೀವು ಪರಿಚಯಿಸಬೇಕು ಅಂತ ಹೊರಟಿರೋದು.
ಹೌದು.
ಸೊ ಇವತ್ತು ಅವರು ತೀರಿ ಹೋದ್ಮೇಲೆ ಎರಡನೇ ವರ್ಷದ ಹುಟ್ಟುಹಬ್ಬ.
ಹ್ಮ್.
ಸೊ ಇದನ್ನೇ ಯಾವತ್ತು ಒಂದು ಸಾಮಾಜಿಕ ಕಳಕಳಿಯಿಂದ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರಾ?
ನೋಡಿ, ಒಟ್ಟು ಈ ವರ್ಷದ ಸಾಧನೆ ನಾವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ವೋ ಅದನ್ನು ಹೆಚ್ಚು ಕಡಿಮೆ ನಾವು ಆ ಥರದ್ದು ಮಾಡಿದ್ದೀವಿ. ಒಂದು ತೃಪ್ತಿ ಇದೆ. ಎರಡನೇದು, ಅಮ್ಮವ್ರ ಆಸೆ ಯಾವಾಗಲೂ ನನ್ನ ಹುಟ್ಟಿದಬ್ಬದ ದಿವಸ ಅನ್ನುವಂಥದ್ದೆಲ್ಲ ಕಣಪ್ಪ, ಯಾವಾಗಲಾದರೂ ಒಂದು ಕಲಾವಿದರನ್ನ ಕರೆಸಿ, ಪತ್ರಕರ್ತರನ್ನ ಕರೆಸಿ, ವಾಹಿನಿಯವ್ರನ್ನ ಕರೆಸಿ, ಒಂದೊಂದೊಂದು ಒಂದು ಒಳ್ಳೆ ಭೋಜನ ಕೂಟದ ಜೊತೆಲಿ ಕಷ್ಟ ಸುಖ ನಾವು ಮಾತಾಡ್ಕೊಳ್ಳುವಂಥದ್ದು ಪರಸ್ಪರ ತುಂಬ ಮುಖ್ಯ ಅಂತ ಹೇಳೋರು ನಮ್ಮ ತಾಯಿಯವರು. Lot could happen over a cup of coffee ಅನ್ನೋ ಥರ ಅಮ್ಮವ್ರಿಗೆ ಅದು ನ್ಯಾಚುರಲ್ ಆಗೇ ಬಂದಿರೋದು.
ಸರ್, ಇವತ್ತಿನ ಅವರ ಒಂದು ಹುಟ್ಟುಹಬ್ಬವನ್ನ ಯಾವ ತರ ಸೆಲೆಬ್ರೇಟ್ ಮಾಡ್ಬೇಕು, ಅಥವಾ ನೀವು ಸೆಲೆಬ್ರೇಷನ್ ಮಾಡ್ತಾ ಇಲ್ಲ, ಒಂದಿಷ್ಟು ಜನಕ್ಕೆ ಅದು ಹೆಲ್ಪ್ ಆಗೋ ರೀತಿಯಲ್ಲಿ ಮಾಡ್ತಿದ್ದೀರಾ. ಸೊ ಯಾವೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ?
ಕಲಾವಿದರಿಗೆ ಒಂದು 12-13 ಜನ ಕಲಾವಿದರಿಗೆ ಸನ್ಮಾನ ಮಾಡ್ತಾರೆ. ಎಲ್ಲರಿಗೂ ಒಂದು ಲಿಸ್ಟ್ ಪ್ರಿಪೇರ್ ಮಾಡಿದ್ವಿ. ಕಣಗಾಲ್ ರಾಮಣ್ಣ ಅವರು, ಆಮೇಲೆ ಗಣೇಶ್ ಮೂವೀಸು ಭಟ್ರು, ಆಮೇಲೆ ಡೈರೆಕ್ಟರ್ ವಿ ರಾಮ್ ಭಟ್ರು ಅವರು. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತುಗಳನ್ನ ಅಂತಂತ ಹೇಳಿದ್ರೆ, ಮುಂದಿನ ತಲೆಮಾರಿನ ಕಲಾವಿದರು, ನಾನು ಯಾಕೆ ಮತ್ತೆ ಮತ್ತೆ ತಿರುಗಿ ಹೇಳ್ತೀನಿ ಈ ಮಾತನ್ನ ಅಂದರೆ, ನೋಡಿ, ಉದಯ್ ಕುಮಾರ್ ಅವರು, ಕಲ್ಯಾಣ್ ಕುಮಾರ್ ಅವರು, ನರಸಿಂಹರಾಜು ಅವರು, ಬಾಲಣ್ಣನವರು, ಆಮೇಲೆ ಪಂಡ್ರಿಬಾಯಿ ಅವರು, ಆಮೇಲೆ ಇದ್ದಾರೆ ಆದ್ವಾನ್ ಲಕ್ಷ್ಮೀದೇವಿಯವರು, ಆಮೇಲೆ ಕಾಮಿಡಿ ಲಕ್ಷ್ಮೀದೇವಿಯವರು. ಎಷ್ಟು ಸಿನಿಮಾಗಳು ಮಾಡಿದ್ದಾರೆ. ನಾವೀಗ ತಮಿಳಿನಲ್ಲಿ ಮನೋರಮಾ ಅಮ್ಮವರು, ಆಚಿಯಮ್ಮ ಅಂತಂದು ಹೇಳ್ಬಿಟ್ಟು ಏನು ಮಾಡಿದ್ರು, ಹಾಗೆ ಕಾಮಿಡಿ ಲಕ್ಷ್ಮೀದೇವಿಯವರು ಕೂಡ ನೂರಾರು ಸಿನಿಮಾಗಳ ಮೇಲೆ ತುಂಬ ಸುಮಾರು ಸಿನಿಮಾಗಳು. ಇವತ್ತು ನಾವು ಬೇಕು ಅಂದರೆ ಹುಳ್ಳಿ ಜಯಮ್ಮ ಅವರು ನಮ್ಮ ಜೊತೆಲಿಲ್ಲ. ಹಾಗಾಗಿ ಹಳೆ ಕಲಾವಿದರು ಯಾರಿದ್ದಾರೋ ಎಲ್ಲರಿಗೂ ಒಂದೊಂದೊಂದು ಸನ್ಮಾನ ಮಾಡಬೇಕು ಅನ್ನುವಂಥದ್ದು ಒಂದು. ಇನ್ನೊಂದು, ಅಶ್ವಥ್ ಅವ್ರನ್ನ ನೀವು ಯೋಚನೆ ಮಾಡಿ, ಸಂಪತ್ ಅವ್ರನ್ನ ನೀವು ಯೋಚನೆ ಮಾಡಿ, ಸುಮಾರು ಜನ ಇವರು ಯಾರು ಅಲ್ಲಿ ಪೋಷಕ ಪಾತ್ರನ ನಿರ್ವಹಿಸಲಿಲ್ಲ ಅಂದರೆ ಮುಖ್ಯ ಪಾತ್ರಕ್ಕೇನೆ ಕಳೆ ಇರ್ತಾ ಇರಲಿಲ್ಲ. ಅವರು ನಿಮಗೆ ಪ್ರತಿ ಆಹಾರಕ್ಕೆ ಮಧ್ಯೆ ಒಂದು 3 ಅವರ್ 4 ಅವರ್ ಆ ಒಂದು ಏನು ವಿರಾಮ ಇರುತ್ತೋ ಆ ವಿರಾಮನೇ ನಿಮಗೆ ಪೋಷಕ ಪಾತ್ರ. ಅಂದರೆ ಯಾವಾಗಲೂ ನಾವು ಊಟ ಮಾಡೋಕ್ಕಾಗಲ್ಲ ಅಲ್ವೇ, ಅದಕ್ಕೊಂದು ಗ್ಯಾಪ್ ಬೇಕು. ಹಾಗೆ ಯಾವಾಗಲೂ ನಾವು ಬರೀ ಹೀರೋ ಹೀರೋಯಿನ್ ಹೀರೋ ಹೀರೋಯಿನ್ ಸಿನಿಮಾದಲ್ಲಿ ತೋರ್ಸೋಕ್ಕಾಗಲ್ಲ, ಎಲ್ಲರೂ ಇರ್ತಾರೆ. ನಾನು ಮತ್ತೊಂದು ಸರಿ ನಮ್ಮ ಚಿತ್ರರಂಗದಲ್ಲಿ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ, ಸಣ್ಣ ಪಾತ್ರ ಮಾಡಿಲ್ಲ ದೊಡ್ಡ ಪಾತ್ರ ಮಾಡಿಲ್ಲ, ಯಾರು ಎಲ್ಲರೂ ಕಲಾವಿದರು, ಎಲ್ಲರೂ ಕಲಾವಿದರು.
ಸರ್, ಅವ್ರು ಇದ್ದಾಗ ಅವರ ಬರ್ಡೇಯನ್ನ ಯಾವ ಥರ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರು ಅವರು, ಮತ್ತು ಅವ್ರು ಏನಾದರೂ ಹೇಳ್ಕೊಂಡಿದ್ಯಾ? ಅವರ ಕೊನೆಯ ಬರ್ತ್ಡೇ, ಅವ್ರು ಇದ್ದಂಥ ಸಂದರ್ಭದಲ್ಲಿ ಕೊನೆಯ ಬರ್ತ್ಡೇ ಹೇಗಿತ್ತು ನೆನಪಿಸ್ಕೋಬೋದಾ?
ತುಂಬ ಇಷ್ಟ ಅವ್ರಿಗೆ ಏನಂದರೆ ಕೊನೆ ಬರ್ತ್ಡೇ ಕಲಾವಿದರ ಜೊತೆಯಲ್ಲಿ ಬರ್ತ್ಡೇ ಆಗಬೇಕು, ಅಭಿಮಾನಿಗಳ ಜೊತೆಯಲ್ಲಿ ಬರ್ತ್ಡೇ ಆಗಬೇಕು. ಕಲಾವಿದರು ಇಲ್ದಿರುವಂಥ ಅದು ಬರ್ತ್ಡೇ ಏನೋ ಬರ್ತ್ಡೇ ಏನು ಅವರೆಲ್ಲ ಇದ್ರೇ ಸಂಭ್ರಮ. ಹೆಚ್ಚು ಕಡಿಮೆ ಏನು ಹೇಳೋರು ಅಂದರೆ, ನೀನು ಇವತ್ತು ಕರ್ತ ಇವತ್ತೇ ಹುಟ್ಟಿದಬ್ಬ ಕಣೋ, ಆ ಭಾವನೆ ಅಮ್ಮ.
ಸರ್, ಚೆನ್ನೈಯಲ್ಲೂ ಕೂಡ ಅವರ ಆಸೆಯಂತೆ ಒಂದು ಹಾಸ್ಪಿಟಲ್ ಕಟ್ಟಿಸಿದ ಅದ್ದೂರಿಯಾಗಿ ಓಪನ್ ಕೂಡ ಆಯಿತು.
ಹೌದು,
ಅಲ್ಲಿ ಹೆಂಗ್ ಕೆಲಸ ನಡೀತಿದೆ, ಜೊತೆಗೆ ಹೆಂಗ್ ಬ್ಯಾಲೆನ್ಸ್ ಮಾಡ್ತಿದ್ದೀರಾ ಎಲ್ಲ?
ನಡೀತಾ ಇದೆ. ಈ ಜೊತೆ ಜೊತೆಗೆ ನೋಡಿ, ಪಾಪ ಸರ್ಕಾರ ನಮಗೆ ಡಾಕ್ಟ್ರನ್ನ ವ್ಯವಸ್ಥೆ ಮಾಡುತ್ತೆ. ನಾವು ಡಾಕ್ಟ್ರನ್ನ ಸೃಷ್ಟಿ ಮಾಡಿ ವ್ಯವಸ್ಥೆ ಮಾಡೋದು ಕಷ್ಟ ಆಗುತ್ತೆ. ಸೊ ಅವ್ರು ಅಷ್ಟು ಮಾಡ್ತಾರೆ ಅಂದಾಗ ನಾವು ಇನ್ಫ್ರಾಸ್ಟ್ರಕ್ಚರ್ ಅವ್ರು ಕಟ್ಕೊಟ್ರು, ಫ್ರಿಡ್ಜ್ ಆಗಲಿ ಮತ್ತೊಂದಾಗಲಿ ಬೆಡ್ಸ್ ಆಗಲಿ ಡಿವೈಡಿಂಗ್ ಸ್ಕ್ರೀನ್ ಆಗಲಿ, ಏನು ಮಾತಾಡಿದ್ರೆ ಯಾವ ಮಾತಿಂದ ಇನ್ನೊಬ್ರಿಗೆ ನೋವಾಗುತ್ತೆ ಅಂತ ನಾವು ಯೋಚನೆ ಮಾಡಲೇಬೇಕಾಗತ್ತೆ. ಮತ್ತೆ ನನ್ನ ತಾಯಿಯವ್ರನ್ನೇ ನಾನು ಅದರಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಸಂದರ್ಶನದಲ್ಲಿ ಕೂಡ ನೋವಾಗುವಂಥ, ಒಬ್ರಿಗೆ ನೋವಾಗುವಂಥ ಮಾತುಗಳನ್ನ ನಾವು ಆಡುವಂಥದ್ದು ಕಡಿಮೆ ಮಾಡಿಕೊಂಡು ನಾವು ಒಗ್ಗಟ್ಟಾಗುವಂಥ ಮಾತು ಮಾತ್ರ ನಾವು ಹೆಚ್ಚಿಗೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಒಗ್ಗಟ್ಟಿಲ್ಲ ಅಂದರೆ ತುಂಬ ಕಷ್ಟ ಆಗೋಗ್ಬಿಡುತ್ತೆ. ಫ್ಯಾನ್ ವಾರ್ ಸ್ಟಾರ್ಟ್ ಆಗುತ್ತೆ. ಏನೂ ಇಲ್ಲ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ಒಂದೊಂದು ಮಾತು ನಮ್ಮ ನಮ್ಮ ಬಾಯಿಗಳಲ್ಲಿ ಬಂದುಬಿಟ್ರೆ ಅದು ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಈ ಅಟ್ಟಿದ ಮೇಲೆ ಒಲೆ ಉರಿತು, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಥರ ಆಗಬಾರ್ದು. ಇರುವಾಗ ಅದನ್ನು ನಾವು ಬೇಯಿಸ್ಕೊಂಡು ಒಳ್ಳೆಯದನ್ನು ನಾವು ಊಟ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ಒಳ್ಳೆತನದಿಂದ ಒಳ್ಳೆಯದನ್ನು ನಾವು ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡಬೇಕು. ಖಂಡಿತ ಕಲಾವಿದರಲ್ಲಿ ಆ ಒಗ್ಗಟ್ಟು ಯಾವತ್ತೂ ಇರಬೇಕು. ನಾನು ಅದು ತುಂಬಾ ನಾನು ಯಾವಾಗಲೂ ನಾನು ಕೇಳ್ಕೊತೀನಿ, ನಾನೇನೋ ಸಿನಿಮಾ ಮಾಡ್ತೀನಿ ಅಥವಾ ನನಗೆ ಒಳ್ಳೆ ಹೆಸರು ಬರಬೇಕು, ಹಾಗಾಗಬೇಕು ಹೀಗಾಗಬೇಕು ಅಂತ ಆ ಮನೋಭಾವನೆಯಲ್ಲಿ ಖಂಡಿತ ನಾನು ಯಾವತ್ತೂ ನಡ್ಕೋತಿಲ್ಲ, ಅಥವಾ ಆ ದುರಹಂಕಾರನೂ ನನಗಿಲ್ಲ.
ಈ ರೀತಿ ವೈಬನ್ಸಿಂದ ಎಲ್ಲೋ ಚಿತ್ರರಂಗಕ್ಕೆ ಒಂದು ಕೆಟ್ಟ ಹೆಸರು ಬರ್ತದ.
ಹೌದು, ನಾನು ಅದು ಕನ್ನಡ ಚಿತ್ರರಂಗ ಜಾಸ್ತಿ ಆಗ್ತಾ ಇದೆ, ಅದು ಆಗಬಾರ್ದು. ನಾನು ಅದನ್ನೇ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಪ್ರೀತಿಯಿಂದ ವರ್ತಿಸಿ, ಪ್ರೀತಿಯಿಂದ. ನಾನು ಹೇಳ್ತಾ ಇದ್ದೀನಿ, ಅಭಿಮಾನಿಗಳಿಗೆ ಮುಗ್ಧರು ಅವರು.
ನಾವೇನು ಹೇಳ್ತೀವೋ ಅವ್ರು ಅದನ್ನೇ ಕೇಳ್ತಾರೆ. ಆದರೆ ನಾವು ಅದಕ್ಕೆ ನಾವು ಮಾತಾಡೋ ಮಾತನ್ನ ತುಂಬ ಎಚ್ಚರಿಕೆಯಿಂದ ಮಾತಾಡಿದ್ರೆ ತುಂಬ ಚೆನ್ನಾಗಿರ್ತದೆ ಅಷ್ಟೇ. ಅದನ್ನೇ ಕೆಡಿಸ್ಕೊಬಾರ್ದು. ಏನಿಲ್ಲಿ ನಾವು ಗಳಿಸ್ಕೊಂಡು ಹೋಗ್ತೀವಿ, ಏನೂ ಗಳಿಸ್ಕೊಂಡು ಹೋಗೋದಿಲ್ಲ. ಒಳ್ಳೆಯವರು ಕೆಟ್ಟವರು ಅನ್ನೋದು ಎರಡು ವಿಷಯ ಬಿಟ್ಟರೆ ನಾವು ಮಾಡಿದ್ದು ಏನಾದರೂ ಇದ್ದರೆ ಅದೊಂದು ಸ್ವಲ್ಪ ನೆನೆಸ್ಕೊತಾರೆ ಜನ ಅಷ್ಟೇ. ಇಲ್ಲ ಅಂದಮೇಲೆ ಹೋದ್ಮೇಲೆ ಒಂದೊಂದನ್ನು ಮರ್ತು ಬಿಡ್ತಾರೆ, ಮರ್ತೇ ಹೋಗ್ಬಿಡ್ತಾರೆ. ಮಹಾತ್ಮ ಗಾಂಧಿಯವರು ಇವತ್ತು ನಮ್ಮ ಹಣಕಾಸಿನ ಮೇಲೆ ಅವರ ಒಂದು ಭಾವಚಿತ್ರ ಕಾಣಿಸ್ತೀವಿ ನಮಗೆ. ಕಾರಣ ಯಾಕಂದರೆ ಇವತ್ತು ಸ್ವಾತಂತ್ರ್ಯವಾಗಿ ನಮ್ಮ ಹಣನ ನಾವು ಇಟ್ಕೊಂಡು ನೆಮ್ಮದಿಯಾಗಿ ಖರ್ಚು ಮಾಡಿಕೊಂಡು ನಾವು ಬಾಳ್ತಾ ಇರೋದಕ್ಕೆ ಮುಖ್ಯವಾದ ಕಾರಣ ಸ್ವಾತಂತ್ರ್ಯ ತಗೊಂಡಿರುವಂಥ ಪಿತಾಮಹ ಮಹಾತ್ಮ ಗಾಂಧಿಯವರು. ಸೊ ನಾವು ಅದನ್ನು ನೆನೆಸ್ಕೊಳ್ಳೋಣ, ಆ ವರ್ತನ ನೆನೆಸ್ಕೊಳ್ಳೋಣ, ಅವರ ಒಂದು ಇದನ್ನು ನೆನೆಸ್ಕೊಳ್ಳೋಣ, ಆ ವರ್ಚಸ್ನ ನಾವು ಬೆಳೆಸ್ಕೊಂಬರೋಣ ಮೇಲೆ.
ಎಲ್ಲೋ ಒಂದು ಕಡೆ ಕಲಾವಿದರೇ ಅಭಿಮಾನಿಗಳನ್ನ ಹಾದಿ ತಪ್ಪಿಸ್ತಿದಾರಾ ಅಂತ ಸರ್.
ಅದು ಆಗಬಾರ್ದು ಅಂತ ನಾನು ಹೇಳ್ತೇನೆ. ಹಾಗಾಗ್ದಿರ ನೋಡ್ಕೊಳ್ಳಿ. ನಿಮಗೆ ಎಲ್ಲರಿಗೂ ತಿಳುವಳಿಕೆಸ್ತರು ನೀವು. ನಾವು ನಿಮ್ಮಷ್ಟು ಕೂಡ ನನಗೆ ದೇವರಾಣೆಗಳು ನೋಡಿರಿ, ನನಗೆ ಆ ಫೇಸ್ಬುಕ್ಕು ಗೊತ್ತಾಗಲ್ಲ, ವಾಟ್ಸಪ್ಪು ಗೊತ್ತಾಗಲ್ಲ, ಕಡಿಮೆ ನಾನು ಇದು ಮಾಡೋದು. ಇನ್ಸ್ಟಾಗ್ರಾಮ್ ಅಂತ ಅರಿವೇ ಇಲ್ಲ ನನಗೆ, ಎಲ್ಲ ನಗ್ತಾರೆ ನನ್ನ ನೋಡ್ಬಿಟ್ರೆ. ಬ್ಯಾಂಕ್ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ಗಳೊಂದು ಇಷ್ಟಿದೆ, ಒಂದನ್ನೂ ಉಪಯೋಗಿಸಲ್ಲ. ಹಾಗಾಗಿ ನಾನು ಬಹುಶಃ ಔಟ್ಡೇಟೆಡ್ ಇರ್ತೀನಿ, ಅಪ್ಡೇಟ್ ಆಗಿರಲ್ಲ. ನೀವು ನನಗಿಂತ 10ರಷ್ಟು ಅಪ್ಡೇಟ್ ಆಗಿದ್ದೀರ. ಯಾವುದನ್ನು ಎಚ್ಚರಿಕೆಯಿಂದ ಮಾತಾಡ್ರಿ. ನೀವು ಮಾತಾಡುವಂಥ ಒಂದು ಮಾತಿಂದ ಏನು ಹೆಚ್ಚು ಕಡಿಮೆ ಆಗದಿರೋ ಹಾಗೆ, ಅಭಿಮಾನಿಗಳ ಮಧ್ಯೆ ಯಾವುದೂ ನೋವು ಬರದೇ ಇರೋ ಹಾಗೆ ನೋಡ್ಕೊಂಡು ಮಾತಾಡ್ರಿ. ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು. ಸರ್ವೇ ಜನಾಃ ಸುಖಿನೋ ಭವಂತು, ಅದೇನೇ ಮುಖ್ಯ.
Thank you sir.
ಯಾವುದು?